ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ನಿನ್ನೆ ತಮಿಳುನಾಡಿನ ಚಿತ್ರರಂಗದ ಒಬ್ಬ ಮೇರು ನಟ Kamal Hasan ಅನ್ನುವಂತಹ ವ್ಯಕ್ತಿ ಕನ್ನಡ ನಾಡಿನಲ್ಲಿ ಬಂದು ಕನ್ನಡ ಭಾಷೆಗೆ ಒಂದು ತುಚ್ಛವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅನ್ನುವಂತಹ ರಿಪೋರ್ಟ್ಗಳು ಕೂಡ ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇವೆ. ಏನ್ ಹೇಳಿದ್ದಾನೆ ಈ ವ್ಯಕ್ತಿ ಅಂತಂದ್ರೆ, ಕನ್ನಡ ಭಾಷೆ ಹುಟ್ಟಿರುವಂತದ್ದು ತಮಿಳಿನ ಆಧಾರದ ಮೇಲೆ, ತಮಿಳು ಭಾಷೆಯಿಂದಲೇ ಹುಟ್ಟಿದಂತಹ ಒಂದು ಭಾಷೆ ಅಂತಂದ್ರೆ ಅದು ಕನ್ನಡ ಭಾಷೆ, ಇದಕ್ಕೆ ನೀವೆಲ್ಲರೂ ತಲೆಬಾಗಬೇಕು ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆ ಸ್ಟೇಜ್ ಮೇಲೆ ನಮ್ಮ ಕರುನಾಡ ಚಕ್ರವರ್ತಿ ಶಿವಣ್ಣ ಕೂಡ ಇದ್ರಂತೆ. ಅಂದ್ರೆ ಥಗ್ ಲೈಫ್ ಅನ್ನುವಂತಹ ಒಂದು ಸಿನಿಮಾ ಪ್ರಚಾರದಲ್ಲಿ ಈ ಮಾತನ್ನ ಹೇಳಿದಾನೆ. ಅವನು ಈಗ ಯಾವ್ದೊಂದು ಸಿನಿಮಾ ಬರ್ತಾ ಇರ್ಬೇಕು, ಅದಕ್ಕೆ ಸಿನಿಮಾ ಮಾಡುವ ಯೋಗ್ಯತೆ ಇಲ್ದವರು, ಸಿನಿಮಾ ಚೆನ್ನಾಗಿ ಮಾಡಿ ಅದರಿಂದ ಪ್ರಚಾರ ಗಿಟ್ಟಿಸಿಕೊಳ್ಳುವ ಯೋಗ್ಯತೆ ಇಲ್ಲದೆ ಇರುವಂತವ್ರು ಮಾಡುವ ಏಕೈಕ ಟ್ರಿಕ್ಸ್ ಏನು ಅಂತಂದ್ರೆ, ಆ ಸಿನಿಮಾ ಭಾಷೆಯ ನಡುವೆ, ಆ ಸಿನಿಮಾ ಆ ಪ್ರಮೋಷನ್ ನಡುವೆ ಒಂದು ಕಾಂಟ್ರವರ್ಷಿಯಲ್ ಹೇಳಿಕೆಯನ್ನ ಕೊಟ್ಟು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಹೊರಡುವಂತ ಚಿಲ್ಲರೆ ಗಿರಾಕಿಗಳು ಇವರೆಲ್ಲ. ನನಗೆ ಈ ತಮಿಳ್ ನಟ Kamal Hasan ಯಾವಾಗ್ಲೂ ಹೆಂಗ್ ಕಾಣಿಸ್ತಾನೆ ಅಂತಂದ್ರೆ ಒಂದು ಕಾಮಿಡಿ ಪೀಸು. ಯಾಕೆಂತಂದ್ರೆ ತಮಿಳ್ನಾಡಲ್ಲೇ ಅವ್ನಿಗೆ ಯಾರು ಗೌರವ ಕೊಟ್ಟು ನೋಡಲ್ಲ, ಅವ್ನು ಯಾರು ಅಂತ ಗುರುತಿಸ್ಕೊಳ್ಳಲ್ಲ, ಅವ್ನ್ ಏನು, ಅವನು ಅವನ ವಿಚಾರತೆ ಏನು, ಅವನ ವಿಚಾರಗಳೇನು ಅಂತ ಅವನಿಗೆ ಸ್ಪಷ್ಟತೆ ಇಲ್ಲ. ಅಂತ ವ್ಯಕ್ತಿ ಬಂದು ಕನ್ನಡ ಹುಟ್ಟಿದ್ ಹಿಂಗೆ ಅಂತ ಹೇಳ್ಕೊಳ್ಬೇಕು. ಕನ್ನಡ ಹುಟ್ಟಿದ್ ಯಾವಾಗ? ಕನ್ನಡದಲ್ಲಿ ಹಲ್ಮಿಡಿ ಶಾಸನ ಅನ್ನೋದಿದೆ. ಕನ್ನಡ ನಾಡು ಬೆಳೆದು ಬಂದಂತಹ ರೀತಿ ಬಗ್ಗೆ ಏನಾದ್ರೂ ವ್ಯಕ್ತಿಗೆ ಸಣ್ಣ ತಿಳುವಳಿಕೆ ಇದ್ದಿದ್ರೆ ಈ ರೀತಿ ಮಾತಾಡ್ತಾ ಇರ್ಲಿಲ್ವೇನೋ. ಕೆಲವೊಂದು ಏನಂತಾರೆ ಗೊತ್ತಾದ್ನ, ಈ ಹುಚ್ಚುತನದ ಹೇಳಿಕೆ ಅಂತ ಹೇಳ್ತಾರೆ. ಹುಚ್ಚುತನದ ಹೇಳಿಕೆ ಇಂಥವ್ರಿಗೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಈ ಯಾವ್ದೋ ಒಂದು ಸಿನಿಮಾ ಬಂದಿದೆ, ಈ ಸಿನಿಮಾನ ಕರ್ನಾಟಕದಲ್ಲಿ ಅವನಿಗೇನ್ ಮಾರ್ಕೆಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದ್ದಿದ್ರೆ ಅವನು ಕನ್ನಡದ ಬಗ್ಗೆ ಮಾತಾಡ್ತಾ ಇರ್ಲಿಲ್ಲ. ಈಗ ಕನ್ನಡದಲ್ಲಿ ನೀವು ಬಾಯ್ಕಟ್ ಮಾಡ್ತೀರಾ ಅಂತ ಗೊತ್ತು. ಈಗ ಅವ್ನಿಗೇನು ತಮಿಳ್ನಾಡಲ್ಲಿ ಒಂದ್ ಒಳ್ಳೆ ಮಾರ್ಕೆಟ್ ಸಿಕ್ತು, ಅದಕ್ಕೋಸ್ಕರ ಮಾತಾಡ್ದ. ಆದ್ರೆ ಒಂದಷ್ಟು ಜನ ಏನಾಗುತ್ತೆ ಗೊತ್ತಾ, ಇಲ್ಲಿರುವಂತಹ ಒಂದಷ್ಟು ಜನ ಆ ಸಿನಿಮಾದಲ್ಲಿ ಏನಿದೆ ನೋಡೋಣ, ವಿಮರ್ಶೆ ಮಾಡ್ಲಿಕ್ಕಾದ್ರೂ ಹೋಗಿ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ಬಿಡ್ತೀರ. ನೋಡಿ, ಆ ಸಿನಿಮಾ ಎಂತದ್ದೇ ಆಗಿರ್ಲಿ, ತುಂಬಾ ಚೆನ್ನಾಗಿರ್ಲಿ, ನೋಡ್ಬೇಡಿ. ಇಂಥ ಅಲ್ಲ ರೀ, ಭಾಷೆ ಬಗ್ಗೆ ಇವ್ನ್ ಏನ್ ಗೊತ್ತು ಅಂತ ಇವ್ನ್ ಮಾತಾಡ್ತಾನೆ. ದ್ರವಿಡಿಯನ್ ಲ್ಯಾಂಗ್ವೇಜ್ ಗಳಲ್ಲಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಅಂದ್ರೆ ಈ ಸೌತ್ ಭಾಗ ಏನಿದೆ ಅದನ್ನ ದ್ರವಿಡಿಯನ್ ಲ್ಯಾಂಗ್ವೇಜಸ್ ಅಂತಾನೆ ಕರೆದು ಲಿಂಗ್ವಿಸ್ಟಿಕ್ ಆಧಾರದ ಮೇಲೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಭಾಷೆ ಅಂತ ಮಾತಾಡೋಕೆ ಫಿಕ್ಸ್ ಆಗಿದೆ. ಯಾವಾಗ ಸುಮಾರು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಅಂತ ಹೇಳ್ತಾರೆ ನಮ್ ಕನ್ನಡಕ್ಕೆ, ಅದಕ್ಕಿನ್ನ ಹಿಂದೆ ಇದೆ ಅಂತ ನಾವು ನಮ್ಮ ವಾದ. ಇತಿಹಾಸಕಾರರು ಮಾತಾಡೋದೆಲ್ಲ ಸತ್ಯ ಅಲ್ಲ. ಇವತ್ತು ಇತಿಹಾಸಗಳನ್ನೆಲ್ಲ ತಿರ್ಚಿ ಹೊಸ ಹೊಸ ಇತಿಹಾಸಗಳು ನೋಡ್ರಿ, ಇತಿಹಾಸವನ್ನ ಸೃಷ್ಟಿ ಮಾಡಿರುವಂತಹ ಭಾಷೆ. ನಾನು ಹೇಳದ್ನಲ್ಲ ಅವಾಗ್ಲೇ, ನಿನಗೆ ತಾಕತ್ತು, ಧೈರ್ಯ, ದಮ್ಮು ಅನ್ನುವಂಥದ್ದಿದ್ರೆ ಸಿನಿಮಾನ ಕರೆಕ್ಟ್ ಆಗಿ ಮಾಡ್ಬಿಟ್ಟು ಪ್ರಮೋಷನ್ ಮಾಡ್ಕೋ. ಈ ತರ ಇನ್ನೊಂದು ಭಾಷೆ ಹೆಸರೆತ್ತಾನೆ, ಇನ್ನೊಂದು ಭಾಷೆ ಹೆಸರೆತ್ಬಿಟ್ಟು ನೀವು ಇಷ್ಟ ಬಂದಂಗೆ ಇವನ್ ಏನ್ ಬೇಕಾರ ಮಾತಾಡ್ಬಿಡ್ಬೋದಾ? ನನಗೆ ಗೊತ್ತಿಲ್ಲ, ಕನ್ನಡ ಹೋರಾಟಗಾರರು ಇದಕ್ಕೆಲ್ಲ ಆ ಏನೋ ಹೇಳಿಕೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದೀರಿ, ನಿಮ್ಮ ಕೋಪಗಳನ್ನ ಹೊರಗಾಕ್ತಾ ಇದ್ದೀರಿ. ಇಲ್ಲ, ಅಲ್ಲಿ ಕನ್ನಡದವ್ರು ಇದ್ರಲ್ರಿ, ಕನ್ನಡ ನೆಲದಲ್ಲೇ ಮಾತಾಡಿದ್ನಲ್ರಿ, ಯಾಕೆ ಹೋರಾಟ ಮಾಡ್ಲಿಲ್ಲ ಅಲ್ಲಿ? ಶಿವಣ್ಣ, ನೀವ್ ಮಾತಾಡ್ಬೇಕಿತ್ತಲ್ಲಿ. ಯಾಕೆ? ಕನ್ನಡಿಗರೇ ಅಲ್ವಾ ನಿಮ್ ಸಿನಿಮಾಗಳನ್ನ ಬಂದ್ ನೋಡೋದು? ಕನ್ನಡಿಗರೇ ಅಲ್ವಾ ನಿಮ್ಗೆ ಕನ್ನಡ ಕನ್ನಡಿಗರೇ ಅಲ್ವಾ ನಿಮ್ಮ ಮನೆಗೆ ಅಂತ ದೊಡ್ಡ ಕೀರ್ತಿಯನ್ನ ಕೊಟ್ಟಿದ್ದು, ದೊಡ್ಡ ಮನೆ ಅಂತ ಕರೆದಿದ್ದು? ಅಷ್ಟು ಪ್ರೀತಿಸ್ತೀವಿ ನಿಮ್ಮನ್ನ. ನೀವ್ ಆ ಜಾಗದಲ್ಲಿ ನಿಂತು ಒಂದು ಪ್ರತಿಭಟಿಸ್ಬೇಕಿತ್ತು, ಇಲ್ಲ ಇವರು ಹೇಳಿಕೆ ತಪ್ಪಾಗಿದೆ ಅಂತ ಹೇಳ್ಬೇಕಿತ್ತು. I don't know ಏನಾಗ್ತಾ ಇದೆ ಅಂತ. ಅವ್ನ್ ಯಾರೋ Kamal Hasan ಹುಚ್ಚ ಅವನು. ಅವನಿಗೆ ತಮಿಳ್ನಾಡಿನಲ್ಲಿ ಎಲೆಕ್ಷನ್ ನಿಂತು ಮೂರ ಮೂರ್ ಕಾಸು ವೋಟ್ ತಗೊಳಕ್ ಆಗ್ಲಿಲ್ಲ, ಅವ್ನ್ ಠೇವಣಿ ವಾಪಸ್ ಬರ್ಲಿಲ್ಲ ಅವ್ನ ಯೋಗ್ಯತೆಗೆ. ಅವನ ಹತ್ರ ಹೇಳಿಸ್ಕೋಬೇಕಾ ನಾವು ಭಾಷೆ ಯಾವ್ದ್ರಿಂದ ಹುಟ್ಟು, ಯಾವ ಭಾಷೆ ಯಾವ್ದರಿಂದ ಬರುತ್ತೆ ಅಂತ ಹೇಳ್ಕೋಬೇಕಾ ನಾವು? ಹ ಕನ್ನಡಿಗರ ಭಾಷೆ ಯಾವಾಗ ಬಂತು, ಕನ್ನಡ ಭಾಷೆ ಯಾವಾಗ ಹುಟ್ಟಿತು, ಕನ್ನಡದ ಆ ನೆಲದ ಇತಿಹಾಸ ಏನು, ಕನ್ನಡದಲ್ಲಿ ಸಿಕ್ಕಂತಹ ಶಾಸನಗಳೇನು, ಯಾವ್ಯಾವ ರಾಜಮನೆತನಗಳು ಯಾವ್ಯಾವ ಭಾಷೆಯಲ್ಲಿ ಆಡಳಿತವನ್ನು ಮಾಡಿದೆ, ಈ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡ್ಬೇಕೇ ನಿಮ್ಮ ಹತ್ರ? ತಾಕತ್ತಿದೇನ್ ಮಾತಾಡಕ್ಕೆ? ನಾಲಾಯಕ್ಗಳು, ಕೆಲ್ಸಕ್ಕೆ ಬಾರ್ದವ್ರು ಇವತ್ತು ಬಂದು ಅಲ್ಲಿ ನಿಂತ್ಕೊಂಡು ಸ್ಟೇಜ್ ಮೇಲೆ ಮೈಕ್ ಕೊಡ್ತಿದ್ದಂಗೆನೆ, ಅಲ್ಲಪ್ಪ ಅವನು ಪ್ರತಿಭಾನ್ವಿತ ನಟ, ನನಗೆ ನಾನು ಹೇಳ್ತಾ ಅಲ್ವಾ, ಅವನ ಆಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟನೇ ಪಡೋದು. ಯಾಕೆಂತಂದ್ರೆ is very supremacy in that. ತುಂಬಾ ಚೆನ್ನಾಗಿ ಆಕ್ಟ್ ಮಾಡುವಂತಹ ಕಲಾವಿದ, ಒಳ್ಳೆ ಕಲಾವಿದ. ಆ ನಾವು ಸಿನಿಮಾಗಳು ನೋಡಿದೀವಿ Kamal Hasanದು, ಇಷ್ಟಪಟ್ಟಿದೀವಿ, ಮೆಚ್ಚುಗೆ ವ್ಯಕ್ತಪಡಿಸಿದೀವಿ. ಭಾಷೆ ಅನ್ನುವಂಥ ವಿಚಾರದಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಬಂದು ತನ್ನ ಚಿಲ್ಲರೆ ಗಿಮಿಕ್ ಅನ್ನು ಉಪಯೋಗಿಸ್ಕೊಂಡು ಏನೋ ವೈರಲ್ ಆಗ್ಬಿಡೋಣ ಅನ್ನುವಂತ ಲೆಕ್ಕಾಚಾರದಲ್ಲಿ ಬರ್ತಾರೆ ಇವರೆಲ್ಲ. ಇವರೆಲ್ಲ ಏನ್ ಗೊತ್ತಾ, ಸಿನಿಮಾ ಪ್ರಮೋಷನ್ಗೋಸ್ಕರ ಎಂತ ಲೆವೆಲ್ ಬೇಕಾದ್ರೂ ಎಳ್ದು ಬಿಡ್ತಾರೆ, ಎಂತ ಲೆವೆಲ್ ಬೇಕಾದ್ರೂ ಎಳ್ದು ಬಿಡ್ತಾರೆ. ಅಂತ ಕಚಡ ಮನಸ್ಥಿತಿಗಳಿಗೆ ಕನ್ನಡಿಗರು ತಕ್ಕ ಉತ್ತರವನ್ನ ಕೊಡ್ಬೇಕು. ಕನ್ನಡಿಗರು ಉತ್ತರವನ್ನ ಕೊಟ್ಟಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲರ ಮುಂದೆ ತಲೆಬಾಗಿಸಿ ನಿಲ್ಲುವಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ತಮಿಳಿನಿಂದ ಕನ್ನಡ ಹುಟ್ಟಿತು ನೋಡ್ರಿ, ಸಾವಿರಾರು ಜನ ಬರ್ತಾರ್ರಿ. ನೆಕ್ಸ್ಟ್ ಹಿಂದಿಯಿಂದ ನಮ್ ತಮಿಳ್ ಹುಟ್ಟಿದ್ದು ಅಂತಂತಾರೆ ಇನ್ಯಾರೋ ಒಬ್ಬ ಬಂದು, ಮಲಯಾಳಂದ ಮಲಯಾಳಮಿಂದ ತಮಿಳ್ ಹುಟ್ಟಿತು ಅಂತ ಇನ್ನೊಬ್ರು ಯಾರೋ ಹೇಳ್ತಾರೆ. ಸಂಸ್ಕೃತದಿಂದನೇ ಎಲ್ಲಾ ಭಾಷೆ ಜನನ ಅನ್ನುವಂಥದಕ್ಕೆ ಎಷ್ಟು ಜನ ಒಪ್ತಿರೋ ಇಲ್ವೋ ಗೊತ್ತಿಲ್ಲ, ನನಗ ಸಹಮತ ಇದೆ ಅಂತ ನಾನು ಹೇಳ್ಬೋದೇನೋ ನಾನೇ ಹೇಳ್ಬೋದೇನೋ ನಾನೇ ಹೇಳ್ಬಿಡ್ತೀನಿ ನಾಳೆ ಎಲ್ಲದಕ್ಕೂ ಮೂಲ ಭಾಷೆ ಎಲ್ಲದಕ್ಕೂ ಮೂಲ ಭಾಷೆ ಸಂಸ್ಕೃತ ಅಂತ. ಈಗಿಲ್ಲ, ಇಲ್ಲಿಂದ ಒಂಚೂರು ಮಂಗ್ಳೂರ್ ಹತ್ರ ಹೋದ್ರೆ ಅಲ್ಲಿ ತುಳು ಭಾಷೆ ಮಾತಾಡ್ತಾರೆ, ಇಲ್ಲಿ ನಂಗೆ ಕೂರ್ಗ್ ಹೋದ್ರೆ ಕೊಡವ ಭಾಷೆ ಮಾತಾಡ್ತಾರೆ. ನಿಮ್ಗೆಲ್ಲ ಮೂಲ ಭಾಷೆ ನಾವೇ ಅಂತಂದ್ರೆ ಅವ್ರು ಒಪ್ಕೊಳ್ಳಿಕ್ತಾ ಇರ್ತಾರೆ. ನೋಡ್ರಿ, ಅವ್ರವರ ಭಾಷೆ, ಅವ್ರವರ ಆರಾಧನೆ, ಅವ್ರವರ ಮಾತಿನ ಶೈಲಿಗಳು, ಅದರ ಬಗ್ಗೆ ಯಾರು ಕೂಡ ಕಮೆಂಟ್ ಹಾಕಬಾರ್ದು. ಅದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ, ಇನ್ಕ್ಲೂಡಿಂಗ್ ನನಗೂ ಕೂಡ, ಅಥವಾ ಈ ದೇಶದ ಪ್ರಧಾನಿಗೂ ಕೂಡ. ಈ ದೇಶದ ಪ್ರಧಾನಿಗೂ ಕೂಡ ಆ ರೈಟ್ಸ್ ಇರೋದಿಲ್ಲ. ಅವ್ರವರ ಭಾಷೆ ಅವ್ರವ್ರಿಗೆ ದೊಡ್ಡದು, ಅವ್ರವ್ರ ಭಾಷೆ ಅವ್ರವ್ರಿಗೆ ಶ್ರೇಷ್ಠ ಅಷ್ಟೇ. ತಮಿಳು ಈಗ ಕನ್ನಡವೇ ಶ್ರೇಷ್ಠ, ತಮಿಳು ನಿಕೃಷ್ಟ ಅಂತಂದ್ರೆ ನೀವು ಒಪ್ಕೊಳ್ಳಿಕ್ತಾ ಇದ್ದೀರಾ? ತಮಿಳೇ ಶ್ರೇಷ್ಠ, ಕನ್ನಡಿಗರು ಕನ್ನಡ ನಿಕೃಷ್ಟ ಅಂತಂದ್ರೆ ನಾವ್ ಒಪ್ಕೋತೀವ? ಪ್ರಾಕ್ಟಿಕಲ್ ಆಗಿರಿ. ನಿಮ್ಮ ತೆವಲಿಗೆ, ನಿಮ್ಮ ಸಿನಿಮಾ ಪ್ರಮೋಷನ್ಗೋಸ್ಕರ ಕನ್ನಡ ವಿಚಾರವನ್ನ ಎತ್ತಿದ್ರೆ ಕನ್ನಡಿಗರು ಸುಮ್ನಿರೋದಿಲ್ಲ. ಅಲ್ಲಿ ಶಿವಣ್ಣ ಮಾತಾಡ್ಬೇಕಾಗಿತ್ತು ಅನ್ನುವಂಥದ್ದು ನನಗಂತೂ ಬಹಳ ಇತ್ತು, ಮಾತಾಡ್ಲಿಲ್ಲ.
ಒಂದು ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನಾಗುತ್ತೆ ಅಂತ, ನೋಡೋಣ. ಕನ್ನಡ ಹೊರ ಹೋರಾಟಗಾರರು ಇದಕ್ಕೆ ಎಷ್ಟರ ಮಟ್ಟಿಗೆ ಹೋರಾಟವನ್ನು ಮಾಡ್ತೀರಾ ಅಥವಾ ಬರೀ ಹೇಳಿಕೆ ಎಲ್ಲ ಮುಗಿಸ್ತೀರಾ ಅಂತ ನನಗೆ ಗೊತ್ತಿಲ್ಲ. ಕನ್ನಡ ಪರ ಹೋರಾಟಗಾರರು ಅಂತಂದ್ರೆ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಏನಾದ್ರೂ ತುಟಿಕ್ ಪಿಟಿಕ್ ಅನ್ನುವಂತಹ ಮಾತುಗಳು ಈ ರೀತಿ ಬಂದಾಗ ಉಗ್ರವಾದಂತಹ ಹೋರಾಟಗಳನ್ನ ಮಾಡಬೇಕಾಗಿತ್ತು. ಇದನ್ನ ಖಂಡಿಸಿದ್ದೀರಿ, ಆದರೆ ಸರಿಯಾದ ಮಟ್ಟದಲ್ಲಿ ಖಂಡಿಸಿಲ್ಲ. ಅವನ ಸಿನಿಮಾ ಇಲ್ಲಿ ರಿಲೀಸ್ ಆಗದೆ ಇರಂಗೆ ನೋಡ್ಕೊಂಡ್ರೆ ಮಾತ್ರ ನೀವು ನಿಜವಾದ ಕನ್ನಡ ಪರ ಹೋರಾಟಗಾರರು, ಇಲ್ಲ ಅಂತಂದ್ರೆ ನೀವು ನಕಲಿ ಹೋರಾಟಗಾರ ಆಗೋಗ್ತೀರಿ. ತಲೆಯಲ್ಲಿ ಇಟ್ಕೊಳ್ಳಿ, ಕನ್ನಡಿಗರು ಯಾರೂ ಕೂಡ ಅವನ ಸಿನಿಮಾವನ್ನ ನೋಡಬೇಡಿ. ಅದು ಯಾವ ಭಾಷೆಯಲ್ಲೇ ಬರ್ಲಿ, ನಮ್ಮ ಭಾಷೆಲೇ ಬರ್ಲಿ. ತಲೆ ಬಾಗಿಸಬೇಕು ಅಂತ ಹೇಳ್ತಾನೆ, ತಲೆ ಬಾಗಿಸಬೇಕು. ಅವ್ನ ತಲೆಗೆ ಮೊಟಕ್ಬೇಕಿತ್ತು ಯಾರಾದ್ರೂ ನಾಲ್ಕು ಜನ ಅಲ್ಲಿ. Kamal Hasan ತಲೆಗೆ ನಾಲ್ಕು ಜನ ಅಲ್ಲಿ ಮೊಟಕ್ಬೇಕಿತ್ತು, ಅವಾಗ ಖುಷಿ ಆಗ್ತಾ ಇತ್ತೇನೋ. ಇಂತಹ ಮನಸ್ಥಿತಿಗಳಿರೋ ತನಕ ಈ ದೇಶನೂ ಉದ್ಧಾರ ಆಗಲ್ಲ, ಈ ನಾಡು ಉದ್ಧಾರ ಆಗಲ್ಲ, ಈ ಭಾಷೆನೂ ಆ ಭಾಷೆನೂ ಉದ್ಧಾರ ಆಗಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ, ಎಲ್ಲರನ್ನ ಸಹೋದರತ್ವದಿಂದ ಹೋದ್ರೆ ಮಾತ್ರ ಒಂದು ರೀತಿಯಲ್ಲಿ ನೀವೆಲ್ಲರೂ ಬೆಳಿಲಿಕ್ ಸಾಧ್ಯ, ನಿಲ್ಲಿಕ್ ಸಾಧ್ಯ. ಇನ್ನ ಇಷ್ಟು ದಿನ ಇಂಥವ್ರನ್ನೇ ಬೆಳೆಸ್ಕೊಂಡ್ ಕೂತ್ಕೋತೀವಿ, ಇಂಥವ್ರ ಜೊತೆನೆ ನಾವಿರ್ತೀವಿ, ಇಂಥವ್ರಿಗೆ ನಾವ್ ಬೆಂಬಲವನ್ನು ಸೂಚಿಸ್ತೀವಿ ಅಂತಂದ್ರೆ ನಿಮ್ಮನೆ ಬರ, ನಿಮ್ಮನೆ ಬರಕ್ ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಆದ್ರೆ ಒಂದಂತೂ ಸ್ಪಷ್ಟವಾಗಿ ಹೇಳ್ತೇನೆ ಕೇಳಿ, ಕನ್ನಡಿಗರು ಈ ವಿಚಾರದಲ್ಲಿ ಸುಮ್ಮನೆ ಕೂರ್ಬೇಡಿ. ತಮ್ಮ ಆಕ್ರೋಶವನ್ನ ಅವನ ಸಿನಿಮಾವನ್ನ ಬ್ಯಾನ್ ಮಾಡುವ ಮುಖಾಂತರ, ಅವನ ಸಿನಿಮಾವನ್ನ ಬಾಯ್ಕಟ್ ಮಾಡುವ ಮುಖಾಂತರ ತೋರ್ಸ್ಕೊಡಿ. ಕನ್ನಡಿಗರ ಬಗ್ಗೆ ಮಾತಾಡಿಯೇನೆ, ಕನ್ನಡ ಭಾಷೆ ಬಗ್ಗೆ ಮಾತಾಡಿಯೇನೆ, ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ಮಾತಾಡಿಯೇನೆ ಅಂತಂದ್ರೆ ಕನ್ನಡ ನಾಡಿನ ಪ್ರತಿಯೊಬ್ಬ ಮಗನೂ ಕೂಡ ನಾವ್ ಯಾರು ಅಂತ ತೋರಿಸ್ಬೇಕು. ಇಲ್ಲಪ್ಪ, ಫಸ್ಟ್ ಡೇ ಫಸ್ಟ್ ಶೋ ನಾನು ಹೋಗಿ ನೋಡ್ಲೇಬೇಕು, Kamal Hasan ಸಿನಿಮಾ ಒಳ್ಳೆ ನಟನೆ ಮಾಡಿರ್ತಾನೆ, ಒಳ್ಳೆ ಸಿನಿಮಾ ಇರುತ್ತೆ ಅಂತ ಅನ್ಕೊಂಡು ನೋಡುವಂತಹ ಹುಚ್ಚು ಮನಸ್ಥಿತಿಗಳಿಗೆ ನಾನೇನು ಹೇಳೋದಿಲ್ಲ. I am really sorry. ನಿಮ್ಮ ನಿಮ್ಮ ಹಣೆ ಬರ, ನಿಮ್ಮ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೊಳಕು ಮನಸ್ಥಿತಿಯನ್ನ ಹೊರಗ್ ತೋರಿಸಿ ಅಷ್ಟೇ. ಅವನ ಸಿನಿಮಾ ಗೆದ್ರೆ ಇದು ಕನ್ನಡಿಗರ ದೊಡ್ಡ ಸೋಲು. ಬೇರೆ ರಾಜ್ಯದಲ್ಲಿ ಏನ್ ಬೇಕಾದ್ರಾಗ್ಲಿ ಒಂದ್ ಕೋಟಿ ಅಂತ ರೂಪಾಯಿ ದುಡ್ಡು ಮಾಡ್ಕೊಳ್ಳಿ, ಅದು ಬೇಕಾಗಿಲ್ಲ. ಕನ್ನಡಿಗರಿಂದ ಹತ್ತು ರೂಪಾಯಿ ಕೂಡ ಹೋಗಬಾರ್ದು, ಆ ವ್ಯವಸ್ಥೆ ನೀವು ಮಾಡಿ. ಕನ್ನಡದ ಬಗ್ಗೆ ಮಾತಾಡಿದ್ರೆ ಕನ್ನಡದ ಹುಟ್ಟು ಬಗ್ಗೆ ಮಾತಾಡಿಯೇನೆ, ನೋಡೋಣ ಏನ್ ಮಾಡ್ತೀರಿ ಗೊತ್ತಿಲ್ಲ ಇದು ಇದೆಲ್ಲಿ ಹೋಗಿ ನಿಲ್ಲುತ್ತೆ ಅಂತ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.